Shivamogga ನಗರದಲ್ಲಿ ನಾಳೆ ಈದ್ ಮಿಲಾದ್ನ ಪ್ರೊಸೆಷನ್ ಇದೆ. ಸಾಕಷ್ಟು ಜನ ಸೇರ್ತಾರೆ ಅದಕ್ಕೋಸ್ಕರ ನಮ್ಮ ಪೊಲೀಸ್ ಇಲಾಖೆಯಿಂದ ಸಾಕಷ್ಟು ತಯಾರಿನೂ ಕೂಡ ನಾವು ಈಗಾಗಲೇ ಮಾಡ್ಕೊಂಡಿದ್ದೀವಿ. ಯಾರು ಬ್ಯಾಡ್ ಕ್ಯಾರೆಕ್ಟರ್ಸ್ ಇದ್ರು ಅಥವಾ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ತಕ್ಕಂಥ ನ್ಯೂಸೆನ್ಸ್ ಎಲಿಮೆಂಟ್ಸ್ ಇದ್ರು ಅಂಥವ್ರನ್ನೂ ಕೂಡ ಐಡೆಂಟಿಫಿಕೇಶನ್ ಮಾಡಿಕೊಂಡು ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡಿದ್ದೀವಿ. ಅದರ ಜೊತೆಗೆ ಎಲ್ಲೆಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಬೈಲೈನ್ಸ್ ಮತ್ತು ಕ್ರಾಸ್ ರೋಡ್ಸ್ ಇರುತ್ತೆ ಅಲ್ಲೆಲ್ಲ ಬ್ಯಾರಿಕೇಡಿಂಗ್ ಕೂಡ ಮಾಡ್ಕೊಂಡಿದ್ದೀವಿ. ಮತ್ತು ಹೈ ರೈಸಸ್ ಎಲ್ಲೆಲ್ಲಿರುತ್ತೆ ಅಲ್ಲಿ ಕೂಡ ಡಿಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದೀವಿ. ಸುಮಾರು ನಮ್ಮ ಇಲಾಖೆಯ ವತಿಯಿಂದ ಒಂದು 3,500 ಜನ ಅಧಿಕಾರಿ ಸಿಬ್ಬಂದಿಗಳನ್ನ ನಾವು ಈಗಾಗಲೇ ನೇಮಕ ಮಾಡ್ಕೊಂಡಿದ್ದೀವಿ. ಅಂದರೆ HCPC ಮತ್ತು ಹೋಮ್ ಗಾರ್ಡ್ಸ್ನ ಸೇರಿಕೊಂಡು ಸುಮಾರು 25 ಜನ DYSP ರ್ಯಾಂಕಿನ ಅಧಿಕಾರಿಗಳನ್ನ ನಿಯೋಜನೆ ಮಾಡಲಾಗಿದೆ. 60 ಜನ ಇನ್ಸ್ಪೆಕ್ಟರ್ ರ್ಯಾಂಕಿನ ಅಧಿಕಾರಿಗಳನ್ನ ನಿಯೋಜನೆ ಮಾಡಲಾಗಿದೆ. ಮತ್ತು 110 ಜನ PSI ರ್ಯಾಂಕಿನ ಅಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ. ಮತ್ತು 10 KSRP ತುಕಡಿಗಳು, 8 DR ತುಕಡಿಗಳು ಮತ್ತು 1 RAF company ಅವ್ರನ್ನೂ ಕೂಡ ಡಿಪ್ಲಾಯ್ಮೆಂಟ್ ಮಾಡಿಕೊಂಡು ಸಾಕಷ್ಟು ಅಂದರೆ ಎಂಟೈರ್ ಪ್ರೊಸೆಷನ್ ರೂಟ್ನಲ್ಲಿ ಕ್ಯಾಮ್ರಾಸ್ ನ ಇನ್ಸ್ಟಾಲ್ ಮಾಡಲಾಗಿದೆ. ಅದರ ಜೊತೆಗೆ ಪ್ರೈವೇಟ್ ಕ್ಯಾಮ್ರಾಸು ಮತ್ತು ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಕ್ಯಾಮ್ರಾಸು ಮತ್ತು ಡ್ರೋನ್ಸ್ ಕೂಡ ಒಂದು 10 ಡ್ರೋನ್ಸ್ನು ಕೂಡ ನಾವು ನಿಯೋಜನೆ ಮಾಡಿದ್ದೀವಿ. ಸೊ ಎಲ್ಲಿ ಏನೇ ಆದ್ರೂ ಕೂಡ ಪ್ರಾಪರಾಗಿ ಕ್ಯಾಪ್ಚರ್ ಮಾಡೋ ರೀತಿ ನಾವೆಲ್ಲ ತಯಾರಿನೂ ಕೂಡ ಮಾಡ್ಕೊಂಡಿದ್ದೀವಿ.